Hi friends, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ನಾನು ಇತ್ತೀಚೆಗಷ್ಟೇ ನಮ್ಮ ತಂದೆ ಮನೆ ದೇವ್ರಿಗೆ ಹೋಗಬೇಕು ಅಂತೇಳಿ ಹೊರಟಿದ್ದೆ. ಮತ್ತು ಅಲ್ಲಿ ಒಂದು ಫಂಕ್ಷನ್ ಕೂಡ ಇತ್ತು. ಎರಡು ಕೆಲಸನೂ ಆಗುತ್ತೆ ಅಂತ ಹೊರಟಿದ್ದೆ. ತುಂಬ ದಿನ ಆದಮೇಲೆ ನಮ್ಮ ತಂದೆ ಮನೆ ದೇವ್ರಿಗೆ ಹೋಗ್ತಾ ಇದ್ದಿದ್ದರಿಂದ ಮನೆ ದೇವ್ರಿಗೆ ಪೂಜೆ ಮಾಡ್ಸೋಣ ಅಂತೇಳಿ ಹಾರ, ತೆಂಗಿನಕಾಯಿ, ಬಾಳೆಹಣ್ಣು ಎಲ್ಲ ತರಿಸಿದ್ದೆ. ಇದೆಲ್ಲರೂ ಸಹಜವಾಗಿ ತೊಗೊಂಡು ಹೋಗೋ ಅಂಥದ್ದನ್ನೇ. ನಾನು ಹೇಗೆ ಹೋಗ್ತೀನಿ ಅನ್ನೋದ್ರ ಬಗ್ಗೆ ಅಷ್ಟೇ ನಾನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಮತ್ತು ನಾವೀಗ ಮನೆಯಿಂದ ಹೊರಟಿದ್ವಿ ನೋಡಿ, ಈ ರೀತಿಯಾಗಿ ರೆಡಿಯಾಗಿದ್ದೆ. ನಮ್ಮ ಮನೆಯವ್ರಿಗೆ ಬಾ ನನ್ನ ಜೊತೆನಲ್ಲಿ ಒಂದು ಪಿಕ್ ಅಂತೇಳಿ.
ಇಲ್ಲೇ ಇರು ನೀನ್ ಮನೇಲೆ, ಮನೇಲೇ ಇರಪ್ಪ, ಮನೇಲೇ ಇರಪ್ಪ.
ನೋಡಿ ನಮ್ಮ ಪಾರು.
ಸಾಕು. ಬಿಸಿಲಾಗ್ತಿದ್ಯವ ಬಾರು, ಬಿಸಿಲು ಬಿಸಿಲು ಅಲ್ವಾ, ಜಾಸ್ತಿ ಬಿಸಿಲು. ಹೋಗಿ ಹಿಂದೆ ಕುತ್ಕೋ ಹೋಗು, ನೆರಳಿದೆ, ಹೋಗುವ. ಹೋಗಲ್ಲ ಹೋಗಲ್ಲ.
ಇದೇ ನೋಡಿ ಶ್ರೀ ಸೋಮನಹಳ್ಳಿ ಅಮ್ಮನವರ ದೇವಸ್ಥಾನದ ಮುಂದಿನ ಆರ್ಚು. ಇದರಿಂದ ಸ್ವಲ್ಪ ದೂರ ಒಳಗಡೆ ಹೋಗಬೇಕು ನಾವು. ನಾವೀಗ ಒಳಗಡೆ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ನಮ್ಮ ತಂದೆ ಊರು ಬೇರೆ ಕಡೆ ಇದೆ, ಅಂದರೆ ಮನೆ ದೇವರು ಅಂತ ಹೇಳ್ತಾರೆ ನೋಡಿ. ಹಾಗಾಗಿ ಈ ಊರಿನಲ್ಲಿ ನಮ್ಮ ತಂದೆ ಮನೆ ದೇವರು, ಹೆಣ್ಣು ದೇವರು ನೆಲೆಸಿರ್ತಕ್ಕಂಥ ಸೋಮನಳಮ್ಮನ ದೇವಸ್ಥಾನದಲ್ಲಿ ನಮ್ಮ ತಂದೆ ಮನೆ ದೇವರು ನೆಲೆಸಿರೋದು. ನನಗೆ ಗೊತ್ತಿರಲಿಲ್ಲ ಇಲ್ಲಿಗೆ ಬರೋವರೆಗೂ ಇಲ್ಲಿ ಹಬ್ಬ ಇದೆ ಅಂತೇಳಿ ಇದೆ. ಅಂದರೆ ನಾವು ಬಂದಮೇಲೆ ಗೊತ್ತಾಯಿತು ಅಲ್ಲಿ ಸೋಮನಳಮ್ಮನ ದೇವಸ್ಥಾನದ್ದು ಉತ್ಸವ ಮತ್ತು ಜಾತ್ರೆ ಇದೆ ಅಂತೇಳಿ. ನೋಡಿ, ಎಲ್ಲ ಹೆಂಗಸರುಗಳು ಕೂಡ ತಂಬಿಟ್ಟಿನ ಆರತಿನ ತಗೊಂಡು ಬಂದಿದ್ರು. ತುಂಬಾ ಅಂದರೆ ತುಂಬ ರಶ್ ಇತ್ತು. ನಾವು ಕೂಡ ಇಲ್ಲಿ ನೋಡಿ ಎಷ್ಟು ಜನ ರಶ್ ಇತ್ತು ಅಂತೇಳಿ ಇಲ್ಲಿ ಒಂದು ಹಾಗೆ ವಿಡಿಯೋ ಮಾಡಿಕೊಂಡೆ. ತುಂಬ ಜನ ಇದ್ದರು. ದೇವಸ್ಥಾನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಮತ್ತು ನಾವು ಕೂಡ ಕ್ಯೂನಲ್ಲೇ ಇದ್ದು ಒಳಗಡೆ ಹೋಗಿದ್ವಿ. ಅನ್ಎಕ್ಸ್ಪೆಕ್ಟೆಡ್ ಆಗಿ ನನಗೆ ಈ ಉತ್ಸವದ ಸಂಭ್ರಮನೂ ಕೂಡ ನನಗೆ ಸಿಕ್ತು. ಭಾಳ ಖುಷಿ ಆಯಿತು. ತುಂಬ ದಿನಗಳ ನಂತರ ಬಂದ ಮೇಲೂ ಕೂಡ ಈಗ ದೇವಸ್ಥಾನದ ಒಳಗಡೆ ಬಂದಿದ್ದೀವಿ. ಒಳಗಡೆನೂ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಹೂವಿನ ಅಲಂಕಾರದಿಂದ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಾವಿವಾಗ ಸೋಮನಳಮ್ಮನ ದೇವಸ್ಥಾನ ಅಂದರೆ ಸೌಮ್ಯ ನಾಯಕಿ ಅಂತಲೂ ಹೇಳ್ತಾರೆ. ಸೌಮ್ಯ ನಾಯಕಿ ತಾಯಿ ದರ್ಶನ ಮಾಡ್ಕೊಳ್ಳಿ. ತುಂಬ ರಶ್ ಇದ್ದಿದ್ದರಿಂದ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಸ್ವಲ್ಪ ಹೊರಗಡೆಯಿಂದ ಅಷ್ಟೇ ನಾನು ಮಾಡೋದಕ್ಕೆ ಪ್ರಯತ್ನ ಪಟ್ಟೆ. ತುಂಬ ರಶ್ ಇದೆ, ಆಗಲ್ಲ, ಹೋಗಿ ಹೋಗಿ ಅಂತ ಇದ್ದರು. ಹಾಗಾಗಿ ನಾನು ಹೊರಗಡೆ ಹೋಗಿ ಬೇಕಂದರೆ ಮಾಡ್ಕೊಳ್ಳಿ, ತೊಂದರೆ ಇಲ್ಲ ಅಂದರು. ಹಾಗಾಗಿ ನಾನು ಈ ತಾಯಿ ಸೌಮ್ಯ ನಾಯಕಿ ತಾಯಿನ ನಾನು ಸ್ವಲ್ಪ ದೂರದಿಂದನೇ ತೋರಿಸೋದಕ್ಕಾಗಿದ್ದು. ಮುಂದೆ ಯಾವಾಗಲಾದರೂ ನಾನು ಹೋದಾಗ ಹತ್ರದಿಂದ ತೋರಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಈಗ ತಾಯಿ ದರ್ಶನ ಎಲ್ಲ ಮುಗೀತು ನೋಡಿ. ಇಲ್ಲಿ ದರ್ಶನ ಎಲ್ಲ ಮಾಡಿಕೊಂಡು ಈ ರೀತಿಯಾಗಿ ಅಲಂಕಾರ ಹಾಕಿತ್ತು.
ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಬಂದಿದ್ವಿ. ಮತ್ತು ಈಗ ಇಲ್ಲಿಂದ ಹೊರಡ್ತಾ ಇದ್ವಿ ನಾವು. ಮತ್ತೆ ಇಲ್ಲೇನೆ ಇನ್ನೊಬ್ಬರು ತಾಯಿ ನಿಲ್ಲಿಸಿದ್ದಾರೆ, ಕೋಟೆ ಮಾರಮ್ಮ ಅಂತೇಳಿ. ಮತ್ತು ಆಂಜನೇಯ ಸ್ವಾಮಿ ಕೂಡ ಇಲ್ಲೇ ನಿಲ್ಲಿಸಿದ್ದಾರೆ. ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ವಿ. ಒಂದ್ಸಲ ಗಂಗೆ ಗೌರಿಯರು ಇಬ್ಬರೂ ಧ್ಯಾನ ಮಾಡ್ತಾ ಇರ್ತಾರೆ. ಕೊನೆಗೆ ಅವರಿಬ್ಬರಲ್ಲಿ ಏನಾಗುತ್ತೆ, ನಾನು ಹೆಚ್ಚು ತಾನು ಹೆಚ್ಚು ಅಂತ ಇಬ್ಬರು ಜಗಳ ಆಡೋದಕ್ಕೆ ಶುರು ಮಾಡ್ತಾರೆ. ಹೀಗೆ ಶುರು ಮಾಡಿಕೊಂಡು ಇಬ್ಬರೂ ಗಂಗೆ ಗೌರಿಯರಿಬ್ರು ಶಿವನ ಹತ್ರ ಬಂದು ಕೇಳ್ತಾರೆ, ನಾನು ಫಸ್ಟ್, ನಾನು ಹೆಚ್ಚ ಅಥವಾ ಗಂಗೆ ಹೆಚ್ಚ ಅಂತೇಳಿ ಗೌರಿಯವರಿಬ್ಬರು ಹೀಗೆ ಜಗಳ ಆಡ್ತಿರ್ತಾರೆ. ಅದಕ್ಕೆ ಪರಶಿವ ಹೇಳ್ತಾರೆ, ನನಗೆ ನೀವಿಬ್ಬರು ಮುಖ್ಯ ಅಂತ ಹೇಳ್ತಾರೆ. ಆದರೆ ಇಬ್ಬರೂ ಆ ಮಾತನ್ನು ಕೇಳೋದಕ್ಕೆ ರೆಡಿ ಇರೋದಿಲ್ಲ. ಆಗ ಅಲ್ಲೇ ಇದ್ದ ನಾರದರು ಏನು ಮಾಡ್ತಾರೆ, ಯಾರು ಹೆಚ್ಚು ಅಂತೂ ತಿಳಿಬೇಕು ಅಂತ ಅಂದರೆ ನೀವಿಬ್ರು ಒಂದು ಕೆಲಸ ಮಾಡಿ ಭೂಲೋಕಕ್ಕೆ ಹೋಗಿ ನಿಮ್ಮ ನಿಮ್ಮ ಪ್ರಭಾವನ ಅಲ್ಲಿ ಇರ್ತಕ್ಕಂಥ ಜನಸಾಮಾನ್ಯರ ಮೇಲೆ ತೋರಿಸಿ, ಅದರಿಂದ ಯಾರು ಹೆಚ್ಚು, ಯಾರಿಗೆ ಕೀರ್ತಿ ಪೂಜೆ ಪಡೆದುಕೊಂಡು ಯಾರು ಒಬ್ಬರನ್ನು ಒಬ್ಬರು ಮೀರಿಸುವಿರೋ ಅವರೇ ಮೇಲು ಎಂದು ತಿಳಿಸ್ತಾರೆ. ಆಗ ಕೈಲಾಸದಿಂದ ಗಂಗೆ ಗೌರಿಯರಿಬ್ರು ಭೂಲೋಕಕ್ಕೆ ಬಂದು ಅಲ್ಲಿರ್ತಕ್ಕಂಥ ಲೋಕಪಾವನಿ ನದಿಯಲ್ಲಿ ಸ್ನಾನನ ಮಾಡಿ ಸಂಧ್ಯಾ ವಂದನೆಗಳನ್ನ ಮಾಡಿ ಪರಶಿವನ ಧ್ಯಾನ ಮಾಡ್ತಾ ಅಲ್ಲೇನೆ ಅಕ್ಕಪಕ್ಕದಲ್ಲಿ ಅಲ್ಲೇ ಉಳ್ಕೊಂಡಿರ್ತಾರೆ. ಪಕ್ಕದಲ್ಲೇ ಒಂದು ಸುಂದರವಾದ ಕೋಟೆ ಇರುತ್ತೆ. ಕೋಟೆ ಕೊತ್ತಲುಗಳಿಂದ ಕೂಡಿದ ಒಂದು ಸುಂದರ ಪಟ್ಟಣ ಇರುತ್ತೆ. ಅದು ಇವರಿಗೆ ಇಷ್ಟ ಆಗುತ್ತೆ. ಸೋಮಶೇಖರ ಎಂಬ ರಾಜನು ಆಳ್ವಿಕೆ ಮಾಡ್ತಾ ಇರ್ತಾರೆ. ಸುಖಮಯವಾದ ಜೀವನ ಆ ಪಟ್ಟಣದಲ್ಲಿ ನಡೀತಾ ಇರುತ್ತೆ. ಈ ಜಾಗವೇ ನಮಗೆ ಸೂಕ್ತ ಎಂದು ನಿರ್ಧಾರ ಮಾಡಿ ಗಂಗೆ ಮತ್ತು ಗೌರಿಯವರಿಬ್ಬರು ಅಲ್ಲೇ ಶಿಲೆಯ ರೂಪವಾಗಿ ಅಲ್ಲೇ ಐಕ್ಯರಾಗ್ತಾರೆ. ಗೌರಿ ರೂಪ ಪಡೆದುಕೊಂಡಿರ್ತಕ್ಕಂಥ ತಾಯಿ ಸೌಮ್ಯಕೇಶ್ವರಿಯಾಗಿ ನೆಲೆ ಆಗ್ತಾರೆ. ಗಂಗೆ ರೂಪದಲ್ಲಿ ಬಂದಿರತಕ್ಕಂಥ ತಾಯಿ ಕೋಟೆ ಮಾರಮ್ಮಳಾಗಿ ಅಲ್ಲಿ ನೆಲೆ ನಿಲ್ತಾರೆ. ಮತ್ತೆ ಇಲ್ಲಿ ಕೋಟೆ ಮಾರಮ್ಮ ಗಂಗೆಯಾಗಿ ನೆಲೆ ಆದಮೇಲೆ ಮತ್ತೆ ಗಂಗೆಯ ಸೋಂಕು ಗೌರಿಯಾದ ಸೋಮೇಕೇಶ್ವರಿ ಮೇಲೆ ಬೀಳಬಾರ್ದು ಅಂತೇಳಿ ಇವರಿಬ್ಬರ ಮಧ್ಯೆ ವೀರಾಂಜನೇಯನನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಹೆಸರಿನಂತೆ ಸೌಮ್ಯವಾದ ಸ್ವರೂಪ ಸೌಮ್ಯಕೇಶ್ವರಿ ತಾಯಿಯದು. ಉಗ್ರ ಸ್ವರೂಪ, ದುಷ್ಟರ ಸಂಹಾರಿಣಿ, ಪಾಪಿಗಳ ರುಂಡಮುಂಡಗಳನ್ನು ಚೆಂಡಾಡಿದ ಕೋಟೆ ಮಾರಮ್ಮನಿಗೆ ಬಲಿ ಜಾಸ್ತಿನ ಕೊಡ್ತಾರೆ. ಈ ತಾಯಿಗೆ ಬಲಿ ತುಂಬಾನೇ ಪ್ರಿಯ ಆಗಿರುತ್ತೆ. ಹೆಸರಿಗೆ ತಕ್ಕಂತೆ ದೇವಸ್ಥಾನದ ಮುಖ್ಯ ದ್ವಾರದಲ್ಲಿ ಕೋಟೆಯನ್ನು ನಿರ್ಮಿಸಿ ಕೋಟೆ ಮಾರಮ್ಮ ಕೋಟೆ ದಾಟಿ ಹೊರಗೆ ಬರದಂತೆ ಕೋಟೆಯ ದಿಗ್ಬಂಧವನ್ನು ಕೂಡ ಹಾಕಲಾಗಿದೆ. ಹಾಗಾಗಿ ಕೋಟೆ ಮಾರಮ್ಮ ದೇವಿಗೆ ಬಲಿ, ಪೂಜೆ, ನೈವೇದ್ಯ ಪ್ರಿಯ ಆಗಿರುತ್ತೆ. ಇಂದಿಗೂ ಕೂಡ ದೇವಿಗೆ ಬಲಿ ಕೊಟ್ಟು ಭಕ್ತರು ತಮ್ಮ ಇಷ್ಟಾರ್ಥಗಳನ್ನ ಈಡೇರಿಸ್ಕೊಳ್ತಾ ಬಂದಿದ್ದಾರೆ. ಮತ್ತೆ ಪ್ರತಿ ವರ್ಷ ಬಹಳ ವಿಜೃಂಭಣೆಯಿಂದ ಈ ಜಾತ್ರೆ ಕೂಡ ನಡೆಯುತ್ತೆ.
ಸ್ವಲ್ಪ ನನಗೆ ಏನು ಗೊತ್ತಿತ್ತು ಅದನ್ನು ನಾನು ತಿಳಿಸೋದಕ್ಕೆ ಇಲ್ಲಿ ಪ್ರಯತ್ನ ಪಟ್ಟಿರ್ತೀನಿ. ಹೆಚ್ಚಿನ ಮಾಹಿತಿ ಏನಾದರೂ ನಿಮಗೆ ತಿಳಿದಿತ್ತು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಬಹುದು. ಮತ್ತು ನಾನು ಹೇಳಿದ್ದೆ ಅಲ್ಲ, ನಾವು ಹೋಗಿದ್ದ ದಿವಸ ದೇವಸ್ಥಾನದಲ್ಲಿ ಉತ್ಸವ ಕೂಡ ಇತ್ತು ಅಂತೇಳಿ. ನೋಡಿ, ಸೌಮ್ಯ ನಾಯಕಿ ಅಂದರೆ ಸೌಮ್ಯಕೇಶ್ವರಿ ತಾಯಿಯನ್ನು, ಅಂದರೆ ಸೋಮನಳಮ್ಮ ಅಂತಲೂ ಕೂಡ ಹೇಳ್ತಾರೆ. ಆ ತಾಯಿನ ಮೆರೆಸ್ತಾ ಇದ್ರು, ತುಂಬ ಚೆನ್ನಾಗಿತ್ತು. ಇದು ಕೂಡ ನನಗೆ ತುಂಬ ಇಷ್ಟ ಆಯಿತು. ಎಷ್ಟೋ ವರ್ಷಗಳ ನಂತರ ಈ ಸಂಭ್ರಮ ನನಗೆ ಸಿಕ್ಕಿದೆ. ಹಾಗಾಗಿ ಇದನ್ನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಹಂಚ್ಕೊತಾ ಇದ್ದೆ. ಎಷ್ಟು ಬಿಸಿಲಿದ್ರು ಏನೇ ಇದ್ರೂ ದೇವರು ಅಂತ ಬಂದಾಗ ಎಲ್ಲ ಮರ್ತೋಗ್ತೀವಿ ನೋಡಿ. ಎಲ್ಲರೂ ಕೂಡ ಸಂಭ್ರಮದಿಂದ ಎಲ್ಲ ಈ ರೀತಿ ನೃತ್ಯ ಮಾಡ್ತಾ ಇದ್ರು. ಮತ್ತೆ ದೇವ್ರನ್ನು ಕೂಡ ಎತ್ಕೊಂಡು ತಲೆ ಮೇಲೆ ಹೊತ್ಕೊಂಡು ತುಂಬಾನೇ ಮೆರೆಸ್ತಾ ಇದ್ರು. ಬಹಳ ನೋಡೋದಕ್ಕೆ ಖುಷಿ ಆಗ್ತಾ ಇತ್ತು. ನೋಡಿ ಫ್ರೆಂಡ್ಸ್, ಇದೇನೇನೆ ಅವತ್ತು ನಾ ಹೋಗಿದ್ದಿನ ಹಬ್ಬ ಕೂಡ ಇದ್ದಿದ್ರಿಂದ ಈ ಉತ್ಸವನು ಕೂಡ ನಾನು ಕಣ್ ತುಂಬ್ಕೊಳ್ಳೋದಕ್ಕೂ ಸಿಕ್ತು. ಭಾಳ ಅಂದರೆ ತುಂಬ ಅಂದರೆ ತುಂಬಾನೇ ಖುಷಿ ಆಯಿತು ನನಗೆ.
ಈಗ ನಾನು ಫಂಕ್ಷನಿಗೆ ಬಂದಿದ್ದೆ ಅಂತ ಹೇಳಿದೆ ಅಲ್ಲ, ಈಗ ದೇವರ ಉತ್ಸವ ಎಲ್ಲ ಮುಗೀತು ನೋಡಿ. ಇದೇ ಪಾಪುದು 2ನೇ ವರ್ಷದ ಬರ್ತಡೇ ಇತ್ತು. ಶನಯ್ಯ ಅಂತೇಳಿ ಹೆಸರು. ಪಾಪು ಬರ್ತಡೇ ಇತ್ತು, ಹಾಗಾಗಿ ಬರ್ತಡೇ ನಾವು ಹೋಗೋಷ್ಟ್ರೊಳಗಡೆ ಮುಗ್ದೋಗ್ಬಿಟ್ಟಿತ್ತು. ಹಾಗಾಗಿ ಊಟಕ್ಕಷ್ಟೇ ನಾವು ಜಾಯ್ನ್ ಆಗೋದಕ್ಕಾಯಿತು. ದೇವಸ್ಥಾನದಲ್ಲೇ ತುಂಬ ಹೊತ್ತಾಯಿತು. ನೋಡಿ, ಇದು ಪಾಪು ತೋರಿಸಿದ್ನಲ್ಲ ಅವರ ತಾತ ಇವರು. ಪಾಪುವಿನ ತಾಯಿಯವರು ಪಲ್ಲವಿ ಅಂತೇಳಿ. ನೋಡಿ, ಮಕ್ಕಳು ಕೂಡ ಹಳ್ಳಿಗಳ ಕಡೆಯಲ್ಲಿ ಎಷ್ಟು ಕೆಲಸ ಮಾಡ್ತಾರೆ ಅಂತೇಳಿ. ನೋಡಿ, ಅವರು ಎಲೆ ಕೊಡ್ತಾಯಿದ್ರು. ಪಾಪು ಎಲ್ರಿಗೂ ಅವಳು ಕೂಡ ಅಡಿಕೆ ಎಲ್ಲ ಕುಟ್ಕೊಂಡು ಹೋಗ್ತಾ ಇದ್ಲು ನೋಡಿ. ವಿಡಿಯೋ ಮಾಡ್ತಿದ್ದೆ ಅಂತೇಳಿ ಅವಳು ನಾಚ್ಕೊತಾ ಇದ್ಲು. ನಾವೀಗ ಊಟ ಮಾಡೋದಕ್ಕೆ ಅಂತ ಕೂತಿದ್ದೀವಿ ನೋಡಿ. ನಾನ್ ವೆಜ್ ಅಡುಗೆ ಮಾಡಿಸಿದ್ರು, ಹಾಗಾಗಿ ನಾವು ಕೂಡ ಲಾಸ್ಟು ಇನ್ನೇನು ಊಟಕ್ಕೆ ಕುಳಿತುಕೊಂಡ್ವಿ. ಎಲ್ಲ ಕೇಳ್ತಾಯಿದ್ರು ಯಾಕೆ ಆಂಟಿ ಇಷ್ಟು ಲೇಟು ಅಂತೇಳಿ. ತುಂಬ ಚೆನ್ನಾಗಿ ಅಡುಗೆ ಕೂಡ ಮಾಡಿಸಿದ್ರು ನೋಡಿ. ಮತ್ತು ಇವರು ಪಲ್ಲವಿ ಅಂತೇಳಿ, ಪಲ್ಲವಿಯವ್ರ ತಾಯಿ ಕೂಡ ಇವರು. ಪಾಪುಗೆ ಅಜ್ಜಿ ಆಗಬೇಕು. ಮತ್ತು ಇವರು ಪಾಪು ಅವರ ತಂದೆ ತಾಯಿ ಇಬ್ಬರದು ವಿಡಿಯೋ ಮಾಡಿಕೊಂಡೆ. ಪಲ್ಲವಿಯವ್ರ ಪಕ್ಕ ನಿಂತಿರೋರು ಅಂದರೆ ಎಡಗಡೆಗಾದಂಗಿರೋರು ಅವ್ರ ತಂದೆಯವರು, ಮತ್ತು ನನ್ನ ಹಸ್ಬೆಂಡ್ ಕೂಡ ಇದ್ದರು. ಮತ್ತು ನಾವು ಅಲ್ಲಿಂದ ಹೊರಟ್ವಿ ಫಂಕ್ಷನ್ ಮುಗಿಸ್ಕೊಂಡು. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಆ ವಿಡಿಯೋನ ನೋಡಿ. ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಇವಾಗ ನನ್ನ ಚಾನಲಲ್ಲಿ ಅಡ್ವರ್ಟೈಸ್ಗಳು ಬರುತ್ತೆ, ಅಂದರೆ ಜಾಹೀರಾತುಗಳು ಬರುತ್ತೆ. ದಯವಿಟ್ಟು ಸ್ಕಿಪ್ ಮಾಡ್ದೇ ವಿಡಿಯೋನ ನೋಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಒಂದು ಲೈಕ್ ಕೊಟ್ಟು ಕಮೆಂಟ್ ಕೊಡಿ. ನಾವು ಮಾಡಿರುವಂಥ ಶ್ರಮ ಸಾರ್ಥಕ ಆಗಬೇಕು ಅಂದರೆ ನೀವೊಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡೋದ್ರಿಂದ ಸಾರ್ಥಕತೆ ಆಗುತ್ತೆ. ದಯವಿಟ್ಟು ಫ್ರೆಂಡ್ಸ್ ಯಾರೂ ಸ್ಕಿಪ್ ಮಾಡಬೇಡಿ ಪ್ಲೀಸ್. ಎಲ್ಲರೂ ವಿಡಿಯೋನ ನೋಡಿ, ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಮತ್ತು thank you for watching. ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.